Hi friends, welcome to my channel. ಇದು ಸ್ಯಾಟರ್ಡೆ ಲಾಗು, ಈವ್ನಿಂಗ್ ಲಾಗ್ ಆಗಿರುತ್ತೆ. ನಾವು ಡಿಮಾರ್ಟ್ಗೆ ಅಂತ ಶಾಪಿಂಗ್ಗೆ ಅಂತ ಹೋದೋ ಡಿಮಾರ್ಟ್ಗೆ ಮಕ್ಕಳ ಜೊತೆ. ಸ್ಯಾಟರ್ಡೆ ಅಲ್ವಾ, ಮಕ್ಕಳು ಬೇಗ ಬಂದಿದ್ದರು ಸ್ಕೂಲಿಂದ. ಹಾಗೆ ಸ್ವಲ್ಪ ಸ್ನ್ಯಾಕ್ಸು, ಬಿಸ್ಕೆಟು ಆ ಥರ ಎಲ್ಲ ತರಬೇಕಾಗಿತ್ತು. ಅದಕ್ಕೆ ಎಲ್ಲರೂ ಹೋದೋ. ಕೋ ಸಿಸ್ಟರು ಮತ್ತು ನಾವು ಜೊತೆಲೇ ಹೋದೋ. ಆಟೋದಲ್ಲಿ ಹೋಗ್ಬಿಟ್ಟು ಶಾಪಿಂಗ್ ಮಾಡ್ಕೊಂಬರೋಣ ಅಂತ ಹೇಳ್ಬಿಟ್ಟು ಹೋದೋ. ಸ್ಯಾಟರ್ಡೆ ಆಗಿರೋ, ವೀಕೆಂಡ್ ಆಗಿರೋದ್ರಿಂದ ಸ್ವಲ್ಪ ರಶ್ ಇತ್ತು. ಹೋದೋ. ಮತ್ತು ಇಲ್ಲಿ ಬ್ಯಾಗ್ ಟ್ಯಾಗ್ ಮಾಡ್ತಾಯಿದ್ದಾರೆ. ಒಳಗಡೆ ಹೋಗಿ ಎಂಟ್ರಿ ಆದಮೇಲೆ ನಾವು ಸ್ವಲ್ಪ ವಿಡಿಯೋ ತೊಗೋತಾ ಇದ್ದೆ. ಹಾಗೆ ಅವರು ಸ್ಟಾಫ್ ಬಂದು ವಿಡಿಯೋ ಮಾಡೋಂಗಿಲ್ಲ ಮೇಡಮ್ ಅಂತ ಹೇಳಿದ್ರು. ಸೊ ಅದಕ್ಕೆ ಸ್ವಲ್ಪನೇ ಕ್ಲಿಪ್ಪಿಂಗ್ ತೊಗೊಂಡೆ. ನೋಡಿ, ಬಿಸ್ಕೆಟೆಲ್ಲ ಹಾಕ್ಕೊತಾ ಇದ್ದೋ ಇನ್ನು ಸ್ಟಾರ್ಟಿಂಗು. ಹಾಗೆ ಹಂಗೆ ಬಂದು ಹೇಳಿದ್ರಲ್ಲ, ಅದಕ್ಕೆ ಸ್ಟಾಪ್ ಮಾಡಿಬಿಟ್ಟು. ಹಾಗೆ ಇನ್ನೇನು ಹೆಚ್ಚಾಗಿ ತೊಗೊಂಡಿಲ್ಲ, ಬರೀ ಮಕ್ಳಿಗೆ ಏನು ಬೇಕೋ ಸ್ನ್ಯಾಕ್ಸ್ ಅಷ್ಟೇ ತೊಗೊಂಡು ಬಂದು. ಮತ್ತು ಸಂಡೇ breakfast ವಿಡಿಯೋ ಇದರಲ್ಲೇ ಶೇರ್ ಮಾಡ್ಕೋತಾ ಇದ್ದೀನಿ. ಮೊಟ್ಟೆ ಬಿರಿಯಾನಿ ಮಾಡಿದ್ದೆ ನಾನು ಸಂಡೇ breakfast ಗೆ. ನೋಡಿ, ಈರುಳ್ಳಿ, ಟೊಮೊಟೊ, ಸ್ಪೈಸಿ ಎಲ್ಲ, ಮತ್ತು ಇದು ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಮೊಟ್ಟೆ ಬೇಯಕ್ಕಿಟ್ಟಿದ್ದೆ. ಈ ಕಡೆ ಒಗ್ಗರಣೆಗೆ ಒಂದು ಐದು ಸ್ಪೂನ್ ಎಣ್ಣೆ ಹಾಕ್ಬಿಟ್ಟು ಪಲಾವ್ ಎಲೆ ಮತ್ತು ಲವಂಗ ಹಾಕಿ ಸ್ವಲ್ಪ ಫ್ರೈ ಮಾಡ್ಕೊಳ್ಳಿ. ಅದಾದಮೇಲೆ ಈರುಳ್ಳಿ ಹಾಕಿ, ನಾನು ಒಂದು ಐದು ಈರುಳ್ಳಿ ಹಾಕಿದ್ದೆ. ಸಣ್ಣಗ ಸಣ್ಣದಾಗಿ ಹಚ್ಚಿಟ್ಕೊಂಡಿರೋಂಥ ಈರುಳ್ಳಿ ಐದು ಈರುಳ್ಳಿ ಹಾಕಿದ್ದೆ. ಹಾಕ್ಬಿಟ್ಟು ಅದು ಗೋಲ್ಡನ್ ಕಲರ್ ಬರೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಮತ್ತು ನಾನಿಲ್ಲಿ ಶುಂಠಿ ಬೆಳ್ಳುಳ್ಳಿ ಮತ್ತು ಪುದೀನ, ಕೊತ್ತಂಬರಿ, ಹಸಿಮೆಣ್ಸಿನ್ಕಾಯಿ ಇಷ್ಟು ನಾನು ರುಬ್ಬಿಟ್ಟು ಪೇಸ್ಟ್ ಮಾಡಿಟ್ಕೊಂಡಿದ್ದೆ. ಈರುಳ್ಳಿ ಎಲ್ಲ ಫೈನ್ ಗೋಲ್ಡನ್ ಕಲರ್ ಬಂದ ಮೇಲೆ ನಾನು ಮತ್ತೆ ಆ ಪೇಸ್ಟ್ನ ಹಾಕ್ತಾಯಿದ್ದೀನಿ. ನನ್ನ ಚಾನಲ್ ಇನ್ನೂ ಯಾರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಅವರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ, ಮತ್ತು ಹೇಗಿದೆ ಅಂತ ಕಮೆಂಟ್ ಮಾಡಿ ತಿಳಿಸಿ. ಬರೀ ಫಾರ್ಟಿ ಪರ್ಸೆಂಟ್ ಸಬ್ಸ್ಕ್ರೈಬ್ ಆಗಿರೋರು ನೋಡ್ತಿರೋದು, ಇನ್ನು ಸಿಕ್ಸ್ಟಿ ಪರ್ಸೆಂಟೇಜು ಸಬ್ಸ್ಕ್ರೈಬ್ ಮಾಡ್ಕೊಂಡಿರಾ ನೋಡ್ತಾ ಇದ್ದೀರಾ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಒಂದೊಂದು ಸಬ್ಸ್ಕ್ರೈಬು ನಮ್ಮ ಚಾನಲ್ಗೆ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ ಮತ್ತು ಸಪೋರ್ಟ್ ಆಗಿರುತ್ತೆ. ಇದು ಸ್ಪೈಸಸ್ಸು, ಚಿಲ್ಲಿ ಪೌಡರ್, ಧನಿಯಾ ಪೌಡರ್, ಗರಂ ಮಸಾಲ, ಸ್ವಲ್ಪ ಅರಿಶಿನ. ನಿಮ್ಗೆ ಯಾವ ರೀತಿ ಬೇಕೋ ಸ್ಪೈಸ್ಗೆ ಆ ರೀತಿ ಅಳತೆಯಾಗಿ ಹಾಕ್ಕೊಳ್ಳಿ. ಇದು ನಾನೊಂದು ಎರಡು ಟೊಮೊಟೊ ತೊಗೊಂಡಿದ್ದೆ. ಜಾಸ್ತಿ ತೊಗೊಂಡ್ರೆ ಹುಳಿ ಆಗುತ್ತೆ ಮತ್ತು ಬಿರಿಯಾನಿ ಟೇಸ್ಟ್ ಬರಲ್ಲ. ಅದಕ್ಕೋಸ್ಕರ ಬರೀ ಎರಡು ಟೊಮೊಟೊ ಮಾತ್ರ ತೊಗೊಂಡಿದ್ದೆ ನಾನು. ಹಾಗೆ ಸ್ವಲ್ಪ ಉಪ್ಪು ಹಾಕೋತಾ ಇದ್ದೀನಿ, ರುಚಿಗೆ ತಕ್ಕಷ್ಟು ಉಪ್ಪು.
ಹಾಗೆ ನಾನು ಏನು ಮಾಡಬೇಕಾದ್ರೂ ಬಿಸಿನೀರು ಇಟ್ಕೋತೀನಿ, ಬೇಗ ಆಗುತ್ತೆ ಅಂತ ಹೇಳ್ಬಿಟ್ಟು ಆ ಬಿಸಿನೀರನ್ನ ಇದಕ್ಕೆ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಅದು ಸ್ವಲ್ಪ ಚೆನ್ನಾಗಿ ಕುದಿ ಬಂದಮೇಲೆ ಉಪ್ಪು ಉಪ್ಪು ಖಾರ ಸ್ಪೈಸಸ್ ಎಲ್ಲ ಚೆನ್ನಾಗಿ ಕುದಿ ಬಂದಮೇಲೆ ಟೇಸ್ಟ್ ನೋಡಿ ಏನಾದರೂ ಸಾಲ್ಟೇಜ್ ಇದ್ದರೆ ಉಪ್ಪು ಖಾರ ಆ ಥರ ಏನಾದರೂ ಸಾಲ್ಟೇಜ್ ಇದ್ದರೆ ನೀವು ಆ್ಯಡ್ ಮಾಡ್ಕೋಬೋದು. ಹಾಗೆ ನಾನು ಬೇಯಿಸಿ ಇಟ್ಕೊಂಡಿದ್ನಲ್ಲ ಮೊಟ್ಟೆನ, ಅದನ್ನು ನೋಡಿ ಅಲ್ಲಿ ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಒಂದು ಸ್ಪೂನಷ್ಟು ಎಣ್ಣೆ ಹಾಕಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಒಂದು ಅರ್ಧ ಸ್ಪೂನ್ ಹಾಕಿ, ಗರಂ ಮಸಾಲ ಮತ್ತು ಬಿರಿಯಾನಿ ಪೌಡರ್ ಬರುತ್ತೆ, ಎಗ್ ಬಿರಿಯಾನಿ ಪೌಡರ್, ಅದೊಂದು ಅರ್ಧ ಸ್ಪೂನ್ ಹಾಕಿದ್ದೆ. ಆ ಥರ ಸ್ಪೈಸ್ ಮಾ ಫ್ರೈ ಮಾಡಿಕೊಂಡ್ರೆ ನೀವು ಬಿರಿಯಾನಿ ಜೊತೆ ತಿನ್ನೋವಾಗ ತುಂಬ ಚೆನ್ನಾಗಿರುತ್ತೆ, ಸ್ಪೈಸಿಯಾಗಿರುತ್ತೆ. ಇಲ್ಲಾಂದರೆ ಉಪ್ಪು ಖಾರ ಏನೂ ಇರೋಲ್ಲ, ಸಪ್ಪೆ ಸಪ್ಪೆ ಥರ ಇರುತ್ತೆ. ಅದಕ್ಕೋಸ್ಕರ ಅದಕ್ಕೋಸ್ಕರ ಆ ಥರ ಫ್ರೈ ಮಾಡಿಕೊಂಡು ಈ ಕಡೆ ಇನ್ನೇನು ಅನ್ನ ಆಗ್ತಿದೆ, ಸ್ವಲ್ಪ ಆಗಿದೆ ಅನ್ನ, ಮುಕ್ಕಾಲು ಭಾಗ ಸೆವೆಂಟಿ ಫೈವ್ ಪರ್ಸೆಂಟ್ ಅನ್ನ ಆಗಿದೆ ಅನ್ನೋ ಟೈಮಲ್ಲಿ ಆ ಮೊಟ್ಟೆನ ಇದರಲ್ಲಿ ಹಾಕ್ಬಿಟ್ಟು ತಟ್ಟೆ ಮುಚ್ಚಿಬಿಟ್ರೆ ಚೆನ್ನಾಗಿ ಈ ಕಡೆ ರೈಸು ಆಗುತ್ತೆ, ಆ ಕಡೆ ಮೊಟ್ಟೆ ಅದಕ್ಕೆಲ್ಲ ಫ್ಲೇವರೆಲ್ಲ ಹೀರ್ಕೊಳ್ಳುತ್ತೆ. ನೋಡಿ ಈ ಕಡೆ ಚೆನ್ನಾಗಿ ಕುದಿ ಬಂತು. ನಾನು ನೋಡಿದೆ ಉಪ್ಪು ಖಾರ ಎಲ್ಲ ಕರೆಕ್ಟಾಗಿತ್ತು, ಅದಕ್ಕೆ ಅಕ್ಕಿ ಹಾಕ್ಕೊತಾ ಇದ್ದೀನಿ. ನೋಡಿ ಈ ಥರ ಕುದಿ ಬರ್ ಬಂದಮೇಲೆ ನೋಡಿ ನೀರೆಲ್ಲ ಸ್ವಲ್ಪ ಕಮ್ಮಿ ಆಗಿದೆ. ಈ ಟೈಮಲ್ಲಿ ನಾನು ಮೊಟ್ಟೆ ಆ್ಯಡ್ ಮಾಡ್ತಾಯಿದ್ದೀನಿ ನೋಡಿ. ಆ ಥರ ಎಲ್ಲ ಹಾಗೆ ಮೇಲೆ ಇಟ್ಕೊಂಡ್ರೆ ನಾವು ಅನ್ನ ಎಲ್ಲ ತಿರುಗಿಸ್ಬೇಕಾದ್ರೆ ಮೊಟ್ಟೆ ಎಲ್ಲ ಕಲಿಸ್ಕೊಳ್ಳೋ ಥರ ಆಗಿಬಿಡುತ್ತೆ. ಈ ಥರ full seventy five percent rice ಆದಮೇಲೆ ಈ ಥರ ಹಾಕಿದ್ರೆ ಮೊಟ್ಟೆನ ನೋಡಿ ಹಾಗೆ ನಾವು ಅನ್ನದ ಜೊತೆ ತಿನ್ನೋದಕ್ಕೆ ಚೆನ್ನಾಗಿರುತ್ತೆ. ನೋಡಿ Sunday special egg biryani ready. ಮತ್ತು ನನ್ನ ಚಾನಲ್ ಇನ್ನೂ ಯಾರು ನೋಡ್ತಿಲ್ಲ ಅವ್ರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ please. Thank you for watching. Thanks for watching my channel. Please support ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.